Swada Sarovarake ಸ್ವಾಗತ. ಜಯರಾಮ್ ಮತ್ತು ಲತಾ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಈ ಗಣಪತಿ ಹಬ್ಬ ಬರ್ತಾ ಇದೆ, ಮತ್ತು ಮುಂದಿನ ತಿಂಗಳು ಕೃಷ್ಣ ಜನ್ಮಾಷ್ಟಮಿ ಇದೆ ಅಯ್ಯಂಗಾರ್ಸ್ಗೆ. ಸೊ ಎರಡಕ್ಕೂ ಸೇರಿ ನಾನು ಅವಲಕ್ಕಿ ಪಂಚಕಜ್ಜಾಯ ಮಾಡು ತೋರಿಸಿದ್ದೀನಿ. ಇದು ನೋಡಿ, ಇದು ರೆಡಿಯಾಗಿ ಪ್ಲೇಟ್ ಮಾಡಿಟ್ಟಿದ್ದೀನಿ ನಾನು. ಇದು ಮಾಡುವ ವಿಧಾನ ಹೇಗೆ ಅಂತ ತೋರಿಸ್ತೀನಿ. ನಮ್ಮ ಚಾನೆಲ್ ಯಾರ್ಯಾರು ಮೊದಲ ಸಲ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಎಲ್ಲರೂ ಲೈಕು ಶೇರ್ ಮಾಡಿ. ಬೆಲ್ ಐಕಾನ್ ಪ್ರೆಸ್ ಬರುತ್ತಲ್ಲ, ಅದು ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡೋ ಪ್ರತಿಯೊಂದು ಅಡುಗೆನೂ ನಿಮಗೆ ಮೊದಲು ತಲುಪತ್ತೆ. ಅಷ್ಟು ಮಾಡಿ ನಮಗೆ ಸಪೋರ್ಟ್ ಮಾಡಿ. ಪಂಚಕಜ್ಜಾಯ ಮಾಡೋಕ್ಕೆ ಮೊದಲಿಗೆ ನಾನು ಒಂದು ಕಪ್ಪು ಬೆಲ್ಲ ತಗೊಂಡಿದ್ದೀನಿ, ಈ ಅಳತೆ ಕಪ್ಪು. ಇದನ್ನು ಬೆಲ್ಲದ ಸಿರಪ್ ಮಾಡ್ಕೊಂಡ್ಬಿಡೋಣ, ಅಂಟು ಬರೋ ಸಿರಪ್. ಆ ಒಂದು ಕಪ್ ಬೆಲ್ಲಕ್ಕೆ ಒಂದು ಕಾಲು ಕಪ್ಪಷ್ಟು ನೀರು ಸೇರ್ಕೊ ಸೇರಿಸ್ಕೊಳ್ಳೋಣ ಅಷ್ಟೇ. ಕಾಲು ಕಪ್ಪಷ್ಟು ನೀರು ಸೇರಿಸ್ಕೊಂಡು ಆ ಕಡೆ ಗ್ಯಾಸಲ್ಲಿಟ್ಟು ಇದನ್ನು ಕರಗಿಸ್ಕೊಳ್ಳೋಣ. ಬೆಲ್ಲ ಆ ಕಡೆ ಕರಗ್ತಾ ಇದೆ. ಇದು ಕರಗ್ತಿರೋ ಹಾಗೆ ಇಲ್ಲಿ ನಾವು ಅವಲಕ್ಕಿ ರೆಡಿ ಮಾಡ್ಕೊಳ್ಳೋಣ. ಪಂಚಕಜ್ಜಾಯಕ್ಕೆ ನಾನು ಪೇಪರ್ ಅವಲಕ್ಕಿ ತೊಗೊಂಡಿದ್ದೀನಿ. ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ ಬಾಣಲಿನಲ್ಲಿ. ತುಪ್ಪ ಕಾದಿದೆ. ಇದಕ್ಕೆ ನಾನು ಎರಡು ಕಪ್ಪಷ್ಟು ಪೇಪರ್ ಅವಲಕ್ಕಿ, ಅಂದರೆ ತೆಳು ಅವಲಕ್ಕಿ ಇದೆಯಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಹಾಕೊಂಡು ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಬಿಡೋಣ, ಸ್ವಲ್ಪ ಹುರ್ಕೊಂಬಿಡೋಣ ಇದನ್ನು. ಅವಲಕ್ಕಿ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಂಡಿದೆ. ಇವಾಗ ಇದನ್ನು ಒಂದು ಬೇರೆ ಪಾತ್ರೆಗೆ ತೆಗೆದುಬಿಡೋಣ. ಬೆಲ್ಲ ಕರಗಿದೆ, ಅದನ್ನು ಫುಲ್ ಶೋಧಿಸ್ಕೊಂಡಿದ್ದೀನಿ ಗಲೀಜಲತೆ ಹೋಗಲಿ ಅಂತ ಹೇಳಿ. ಈಗ ಇದನ್ನು ನಾವು ಒಂದೆಳೆ ಪಾಕ ಬರೋಕೇನು ಕಾಯಬೇಕಾಗಿಲ್ಲ, ಅಂಟು ಪಾಕ ಬರಬೇಕು. ಈಗ ಸ್ವಲ್ಪ ತಗೊಂಡು ನೋಡಿ ಹೀಗೆ ಅಂಟು ಬಂದಿದೆಯಾ ಅಂತ. ಇನ್ನೂ ಅಂಟು ಬಂದಿಲ್ಲ, ಬರೀ ಅಂಟು ಬರಬೇಕು. ಅಂದರೆ ಇನ್ನೊಂದು ಎರಡು ನಿಮಿಷ ಕುದಿಸಿದ್ರೆ ಅಂಟು ಬರುತ್ತೆ. ಈಗ ನೋಡಿ, ಹೀಗೆ ಮಾಡಿದ್ರೆ ಅಂಟು ಅಥವಾ ಜಿಗಿ ಏನೂ ಇಲ್ಲ, ಆ ಜಿಗಿ ಬರಬೇಕು. ಓಕೆ, ಅದಕ್ಕೆ ಇನ್ನೊಂದು ಎರಡು ನಿಮಿಷ ಕುದಿಸೋಣಂತೆ. ಗೋಡಂಬಿ, ಬಾದಾಮಿ ಮತ್ತು ದ್ರಾಕ್ಷಿನ ಇವಾಗ ತುಪ್ಪದಲ್ಲಿ ಹುರ್ಕೊಳ್ಳೋಣ. ಅದಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಮೊದಲಿಗೆ ಬಾದಾಮಿ ಎರಡು ಟೇಬಲ್ ಸ್ಪೂನಷ್ಟು ಬಾದಾಮಿ ತೊಗೊಂಡಿದ್ದೀನಿ, ಅದನ್ನು ಸ್ಲೈಸ್ ಮಾಡಿದ್ದೀನಿ. ಈಗ ಇದಕ್ಕೆ ಹಾಕೊಂಡ್ಬಿಡೋಣ. ಎರಡು ಸ್ಟು ಟೇಬಲ್ ಸ್ಪೂನಷ್ಟು ಗೋಡಂಬಿ, ಎರಡು ಟೇಬಲ್ ಸ್ಪೂನಷ್ಟು ದ್ರಾಕ್ಷಿ, ಒಣ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ದ್ರಾಕ್ಷಿ ತುಪ್ಪದಲ್ಲಿ ಚೆನ್ನಾಗಿ ಹುರಿದಿದೆ. ಈಗ ಇದನ್ನೆಲ್ಲ ಒಂದು ಬೇರೆ ಬಟ್ಲಿಗೆ ತೆಗೆದಿಟ್ಕೊಂಡ್ಬಿಡೋಣ. ಒಂದು ಎರಡು ಟೀ ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದೀನಿ. ಗಸಗಸೆ ಹುರ್ಕೊಂಡ್ಬಿಡೋಣ ಇವಾಗ. ಒಂದು ಟೀ ಸ್ಪೂನಷ್ಟು ಕರಿ ಎಳ್ಳು, ಗಸಗಸೆ ಎಳ್ಳು ಎರಡು ಹುರಿದು ಘಮ ಘಮ ಅಂತ ಇದೆ. ಇವಾಗ ನಾನು ಒಂದು ಹೋಳು ತೆಂಗಿನಕಾಯಿ ತೊಗೊಂಡಿದ್ದೆ. ದೊಡ್ಡ ಹೋಳಿದೆಯಲ್ಲ, ಫ್ರೆಶ್ ತೆಂಗಿನಕಾಯಿ ತುರಿ, ಆ ತೆಂಗಿನಕಾಯಿ ತುರಿನೂ ಹಾಕೊಂಡಿದ್ದಕ್ಕೆ ಚೆನ್ನಾಗಿ ಹುರ್ಕೊಂಡ್ಬಿಡೋಣ. ಸ್ವಲ್ಪ ಇದರದ್ದು ಬಣ್ಣ ಬದಲಾಗಬೇಕು, ಅಷ್ಟವರೆಗೂ ಹುರ್ಕೊಳ್ಳೋಣ. ತೆಂಗಿನಕಾಯಿ ಹಸಿ ವಾಸನೆ ಎಲ್ಲ ಹೋಗಿದೆ, ಚೆನ್ನಾಗಿ ಹುರಿದಿದೆ. ಇವಾಗ ಆ ಡ್ರೈ ಫ್ರೂಟ್ಸ್ ಏನು ನಾವು ಹುರಿದು ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊಂಡ್ಬಿಡೋಣ. ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಮಿಶ್ರಣ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಾವೇನು ಅವಲಕ್ಕಿ ಹುರಿದಿಟ್ಕೊಂಡಿದ್ವಲ್ಲ, ಅದನ್ನು ಹಾಕೊಂಡ್ಬಿಡೋಣ ಜೊತೆಗೆ. ಮಾಡಿ ಚೆನ್ನಾಗಿ ಹುರಿದು ಬಿಡೋಣ. ಮತ್ತು ಆ ಕಡೆ ಆ ಬೆಲ್ಲನೂ ಈಗ ಅಂಟು ಪಾಕ ಬಂದಿದೆ. ಒಂದೆಳೆ ಪಾಕ ಏನು ಬರಬೇಕಾಗಿಲ್ಲ, ಬರೀ ಅಂಟು ಪಾಕ ಬಂದಿದೆ. ಒಲೆನ ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಎಲ್ಲ ಮಾಡ್ತಾ ಇದ್ದೀನಿ. ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಿ, ಇಲ್ಲಾಂದರೆ ಸೀದೋಗುತ್ತೆ. ಇವಾಗ ಅಂಟು ಪಾಕ ಬಂದಿರೋ ಬೆಲ್ಲ ಏನಿದೆಯಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊಂಡ್ಬಿಡೋಣ. ಅಂಟು ಪಾಕ ಬರಬೇಕು, ನೀರು ನೀರಾಗಿದ್ದರೆ ನಿಮ್ಮ ಅವಲಕ್ಕಿ ತುಂಬ ಮೆತ್ತ ಮೆತ್ತಗಾಗೋಗುತ್ತೆ. ಬೆಲ್ಲದ ಪಾಕ ಜೊತೆಗೆ ಅವಲಕ್ಕಿ ಮತ್ತು ಇತರೆ ಪದಾರ್ಥಗಳೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಾನು ಲೋ ಫ್ಲೇಮಲ್ಲಿ ಏನು ಇಟ್ಕೊಂಡಿದ್ನಲ್ಲ ಒಲೆನ, ಅದನ್ನು ಆರಿಸ್ಬಿಡ್ತೀನಿ. ಇದೊಂದು ಸ್ವಲ್ಪ ಆರಬೇಕು, ಉದುದ್ರಾಗತ್ತೆ. ಇಂದು ಅವಲಕ್ಕಿ ಪಂಚಕಜ್ಜಾಯು ನನಗೆ ಕೃಷ್ಣ ಜನ್ಮಾಷ್ಟಮಿ ಬರ್ದೆಮ್ಮ August fourteen fifteenth September fourteen fifteenth ಅದಕ್ಕೂ ಪಣ್ಕೊಳ ಪೆರ್ಮಾಳಕ್ಕೆ ಕೃಷ್ಣನಿಗೆ ಅವಲಕ್ಕಿ ರೊಂಬ ಇಷ್ಟವನ. ಸೊ ಇತ್ತಿ ಪಣ್ಣಿ ಪೆರ್ಮಾಳಕ್ಕೆ ನನಗೆ ಅಂಶಕ್ಕೆ ಬೇಕಲ್ಲ. ಎರಡು ರೀತಿ ಪಂಚಕಜ್ಜಾಯ ಮಾಡಿ ತೋರಿಸ್ತೀನಿ. ಒಂದು ಅವಲಕ್ಕಿದು ಮಾಡಿ ತೋರಿಸಿದ್ದೀನಿ, ಇನ್ನೊಂದು ಕಡಲೆಬೇಳೆಯಲ್ಲಿ ಪಂಚಕಜ್ಜಾಯ ಗಣಪತಿಗೆ ಬಹಳ ಪ್ರೀತಿ ಅದು. ಸೊ ಗಣಪತಿ ಹಬ್ಬಕ್ಕೆ ಮಾಡ್ಕೋಬೋದು, ಅದನ್ನು ನೆಕ್ಸ್ಟು ಮಾಡಿ ತೋರಿಸ್ತೀನಿ.